ಸೊ ಹಾಯ್ ಎಲ್ಲ ಫ್ರೆಂಡ್ಸ್, ನಮಸ್ಕಾರ ರೀ. Mallu Jamkhandi Team channel ಸ್ವಾಗತ ಸುಸ್ವಾಗತ. ಇವತ್ತಿನ Vlog ಸ್ಪೆಷಲ್ ಏನಪ್ಪ ಅಂತಂದ್ರೆ, ನಮ್ಮ ಜೊತೆ ವಿಡಿಯೋ ಮಾಡ್ತಾರೆ ಕಾಕ ಅವ್ರೇನೋ ಸೈಕಲ್ ತೊಗೊಳಕತ್ತಾರತ್ತ, ಬರ್ರಿ ಎಲ್ಲರೂ ಕೂಡಿ ತೊಗೊಳ್ಳೋಣ ಅಂತಂದರು. ಸೊ ನಾವೆಲ್ಲ ಹೊಂಟೀವಿ ಅಲ್ಲಿ. ಸೈಕಲ್ನ ಒಂದು ಕಾರ್ ತೊಗೊಂಡಿರೋ ಲೆವೆಲಿಗೆ ನಾವು ಸಂಭ್ರಮ ಮಾಡ್ಬೇಕಂತ ಹೊಂಟೀವಿ. ಕಾಕ ಸೈಕಲ್ ತೊಗೊಂತಾರತ್ತ, ಸೈಕಲ್ ತೊಗೊಂಡ್ಮೇಲೆ ಪಾರ್ಟಿನೂ ಇಸ್ಕೊಂತೀವಿ ಅವ್ರ ಕಡೆಯಿಂದ. ಸೊ ನೋಡೋಣ ಹೆಂಗೆ ಇರ್ತೈತಿ Vlog, ನೋಡ್ತಾ ಇರಿ. Let's go. You have a beautiful smile. ನಿಮ್ಮ ನಗು ತುಂಬ ಚೆನ್ನಾಗಿದೆ, ನಿಮ್ಮ ನಗು ಹೀಗೆ ಇರಲಿ. ಕಬ್ಬಿನ ಹಾಲು ಕುಡಿಯುವ ಸಮಯ. ಸಿದ್ಧ ಸಿದ್ಧ ನಿನಗೈತಿ, ಇಲ್ಲೊಂದೈತಿ ನೋಡಿ ಸಿದ್ಧ, ತೋತೇನ? ಯಾ ಅದು ದೊಡ್ಡದಾಕತ್ರಿ, ಇದು ಬರೋಬ್ಬರ ಆಕೈತೆ ಹಂಗೆ. ನೀ ಹೆಂಗೋ ತೊಗೊಳ. ಇಲ್ಲ ಐತ ಅದು ಭಾಳ ಸಣ್ಣದಾಕೈತಿ, ಇಲ್ಲಿ ಐತಿ ನನಗೆ. ಏ ಆನಂದ, ನಿನಗೆ ಯಾವ್ದು ಅಲ್ಲಿ ಐತೆ ನೋಡಿ, ದಂಡಿಗೆ ಜಿಪ್ಸಿ ಐತೆ ನೋಡಲ್ಲಿ. ಆನಂದಕ್ಕೆ ದಂಡಿ. ಕಾಕಾರ್ದು ಏನೋ 41 ವರ್ಷ ತನಕ ಒಂದೇ ಸೈಕಲ್ ಹೊಡೆದಿದ್ರಂತ, ಅವರು ಕೆಲಸ ಮಾಡೋ ಮಾಲಕರು ಕೊಟ್ಟಿರಂತ, ಅದು ಯಾರೋ ಎಸ್ಕೇಪ್ ಮಾಡಿಬಿಟ್ರಂತ. ಆಗಿನ ಟೈಮ್ನಾಗ 650 ರೂಪಾಯಿ ಕೊಟ್ಟಾರಂತ ಸೈಕಲ್ಗೆ. ಅಟ್ಲಾಸ್ ಅಲ್ರಿ, ಅಟ್ಲಾಸ್ ಸೈಕಲ್ಗೆ. ಅದು ಕಳೆದಿದ್ದಕ್ಕೆ ಭಾಳ ಅವ್ರಿಗೆ ಮಾನಸಿಕ ಆಗೈತಿ. ಅದು ಹೊಳ್ಳಿ ಸಿಕ್ಕರೆ ಖುಷಿ ಆಗ್ತೈತೆ ಒಂದು. ಈಗೇನು ಹೊಸ ತೊಗೊಂಡಿದ್ದಕ್ಕಿಂತ ಅದು ಹೊಳ್ಳಿ ಸಿಕ್ಕರೆ ಜಾಸ್ತಿ ಖುಷಿ ಆಕೈತೆ ಅವ್ರಿಗೆ. ಅದರ ಒಂದು ಅರ್ಧ ಖುಷಿ ಆಗಲಿ ಅಂತ this is ಹೊಸ ಸೈಕಲ್ ತೊಗೊಂಡಾರು. ಹಾಂ, ಸೈಕಲ್ ರೆಡಿ ಆದ್ರ ಪ್ಲೇ ಒಂದು ರೀಲ್ಸ್ ಮಾಡಿರಿ. ಸೈಕಲ್ ಸೈಕಲ್ ಭಾರಿ ಡೋಲ್ಯಾರಿ ಸಾಂಗ್ ಐತೆ, ಅದ್ರೊಂದು ರೀಲ್ಸ್ ಮಾಡಿಬಿಡ್ರಿ ನೀವು. ಟಾ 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 ಟಾ. ಸೊ ಫ್ರೆಂಡ್ಸ್, ನೀವೆಲ್ಲರೂ ನೋಡಿರಿ, ಈಗ ಸೈಕಲ್ ತೊಗೊಂಬಂದ್ವಿ ಕಾಕರ್ದ. ಪಾರ್ಟಿ ಕೇಳಿವಿ, ಕಾಕ ಕೊಡ್ತೀನಿ ಅಂತಂದಾರು. ಪದ್ಧಶ್ರೀ 6,000 ರೂಪಾಯಿ ಕೊಟ್ರು ಸೈಕಲ್ಗೆ. 6,000 ಕೊಟ್ಟಾರಂದ್ರೆ ಮಿನಿಮಮ್ ಒಂದು 600 ರೂಪಾಯಿ ಕುಂಡಿಸ್ತೀವಿ ನಾವು ಪಾರ್ಟಿಗೆ. ಸೊ ಪಾರ್ಟಿ ಏನು ಎತ್ತ ಅದು ಸೆಕೆಂಡ್, ಅದು ಆಮೇಲೆ ನೋಡೋಣ. ಸೈಕಲ್ ತೊಗೊಂಬಂದೊಳಗೆ ಸ್ವಲ್ಪ ಗ್ಯಾಪ್ ಉಳೀತು, ಹಾಗಾಗಿ ನಾವು ಕೈ ಹಿಡಿದು ಹಿಂಗೆ ಆಟ ಆಡೋ ಚಾಲೆಂಜ್ ಮಾಡಕತ್ತೀವಿ. ಈ ಚಾಲೆಂಜ್ನಾಗ ಯಾರ್ಯಾರು ಗೆಲ್ತಾರೆ ಯಾರ್ಯಾರು ಸೋಲ್ತಾರೆ ನೋಡೋಣ. ರೊಕ್ಕ ಪಕ್ಕ ಏನೂ ಇಲ್ಲದಕ್ಕೆ ಸುಮ್ಮನೆ ಆಡೋದು ಅಷ್ಟೇ.
ಶಕ್ತಿ ಪ್ರದರ್ಶನ,
ಶಕ್ತಿ ಪ್ರದರ್ಶನ, ಕೆಪಾಸಿಟಿ ಚೆಕ್ ಮಾಡೋಣ.
ಕೆಪಾಸಿಟಿ
ಮತ್ತು ಈಗ ಇದ್ರ ಕೆಪಾಸಿಟಿ ಮೇಲೆ ನೀವು ಏನೇನ್ರಿ ಕೆಪಾಸಿಟಿ ಜಜ್ಮೆಂಟ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಇದ್ರದ್ದು ಇಲ್ಲ ಅಟ್ಟ. ಹಾಂ, ಕಮಾನ್. ಫಸ್ಟ್ನೇ ಕಂಟೆಸ್ಟೆಂಟ್.
ಈ ಕೈ ನೆಲಕ್ಕೆ ಹಚ್ಚಬಾರ್ದು ನೀವು.
ಹಾಂ, ಇಲ್ಲ ಯಾಕ?
ಹೌದು, ಮತ್ತೆ ಅಲ್ಲಿ ಹಚ್ಚಬಾರ್ದು ನೀವು ಅಡ್ಡು ಇವು.
ಹಾಂ, ಈಗ ಏ ಸಪೋರ್ಟ್.
ಹಚ್ಚಲಾರ. ಹೌದು ಬಾಸ, ಸಪೋರ್ಟಿಗೆ ಹಚ್ಚಬಾರ್ದ.
ಹಾಂ, ಆಯ್ತು ಆಯ್ತು, ಕೈ. ಹಾಂ, ಆಯ್ತು ಆಯ್ತು, ಕೈಗೆ ಹಚ್ಚಂಗಿಲ್ಲ.
ಸಿದ್ದಕ್ ಪಾಪ ಹಂಗಾರ ಹಿಂಗಾಕತ್ತಲ್ಲ,
ಹಾ,
ಮಾರಿ ತೋರಿಸು.
ತೊಂದ್ರೆ ಆಕತ್ತಲ್ಲ
ಹಾಯ್ ಫ್ರೆಂಡ್ಸ್ ಅನ್.
Hi friends.
ಹಾಂ, ರೆಡಿ?
ಎಲ್ಲಿ ಬಾಸ್ ನೀ ಅಲ್ಲಿ
ಸಿದ್ದು, ತೊಂದ್ರೆ ಆಕತ್ತಲ್ಲ ಪಾಪ.
ಹಾಂ, ಕೈ ಹಚ್ಚಬಾರ್ದು.
ಇಡಬಾರ್ದು.
ಓಕೆ.
ಹಾ, ಹಿಂದೆ ಕಟ್ಟಬೇಕಾದ ಮಲ್ಲು ಆಕ್ಚುಲಿ.
ಹಾಂ, ಹಿಂದೆ ಕಟ್ಟಪ್ಪ.
ಹಾ, ಹಿಂಗ.
ಸಿದ್ಧ
ರೆಡಿ?
ಹಾ,
ಗಾವಗಲ್ಲ ಪಾಪ ಕುಂದ್ರಾಕ.
ಕುಂಡ್ರದಲ್ಲ, ತಾ ನಿಂದಿರ್ತಾನ, ಕುಂದ್ರಂಗಿಲ್ಲ, ಇರ್ಲ.
ಸಪೋರ್ಟ್ ಸಪೋರ್ಟ್ ಅನ್ನೋದು.
ಕೊಟ್ಟು ಅವ್ನ ಜನ್ರೇಟ್ರಿ ಸಪೋರ್ಟ್.
ಇದ್ದಾನೋ ಎಲ್ರಿ.
Ready?
Ready ready, 1 2 3 start.
ಯಪ್ಪ, ಅದು ಹಾಂ ಬಿಡ್ಸದ,
ಬಿಡ್ಸದಣ್ಣ
ಅಲ್ಲೇ.
ಹಕ್ಕ
ಏ ಕೈ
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 ಎತ್ತಬಾರ್ದ,
ಹಬ್ಸಂಗಿಲ್ಲ
ಹಬ್ಬಸ್ಬಾರ್ದ
ಕೈ ಎತ್ತಬಾರ್ದ. ಕೈ ಎತ್ತಂದ್ರ ಹೋತಾನೋದು ಗೇಮ.
ಹಕ್ಕ ಸಿದ್ಧ
ಯಾವ.
ಹೇಳಿ
ಬಿಡ್ಸದ ನಾವು.
ಬಸ್ ಬಸ್ ಬತ್ ಬಸ್ ಬಸ್
ಆ ಈ ಕೈ ಇದು ಏನಾಗಲ್ಲ ನಿನಗೆ?
ಅವ್ನ್ ಕುಂದ್ರಾಕ
ನಮ್ಮ ಸಿದ್ದು.
ಲಡ್ರ ಕಂದಿತ್.
I ವಾ ಬಾಸ್ ವೇನ್.
ನಾ ಗೆದ್ದೆ, ಸಣ್ಣ ಹುಡುಗನ ಸೋಲಿಸಿದೆ, ಸಣ್ಣ ಹುಡುಗನ
ಪಾಪ ಕುಂದ್ರಾಕ ಗಾವ್ ಇರ್ಲಿಲ್ಲ ಅವಂಗಿಲ್ಲ.
ಹಾಂ, ಅವೆಲ್ಲ ಸೋತ ಮೇಲೆ ಎಲ್ಲರೂ ಹೇಳ್ತಾರೆ ಹಿಂಗೆ ಕುಂದ್ರಕ್ಕಾಗ್ಲಿಲ್ಲ, ಕಾಲಿಗೆ ಪಿಂಚಿಸ್ತು. ಆದ್ರೂ ಸಣ್ಣ ಹುಡುಗರನ್ನ ಸೋಲಿಸಿನ್ನೆ.
ಏನ ನಾ ಸೋತನ.
ನೆಕ್ಸ್ಟ್ ಕಂಟೆಸ್ಟೆಂಟ್ ಈಗ ವಿಶಾಲ್ ಮಿರಾಜ್ಕರ್. ಏ, ನನ್ನ ಕೆಲಸ ನಿಂಗೆ ಆಮೇಲೆ ಚಾ ಕೊಡ್ತೀನಿ. ಸೋಲ್ ನೀ ಬೇಕಾದ್ಲೆ ಸೋಲ್, ಬಟ್ ಒಮ್ಮೆ ಸೋಲ್ ಬೇಡ, ಮಂದಿಗೆ ಡೌಟ್ ಬರ್ತೈತಿ.
Okay okay.
ಸಾವ್ಕಾಸ್ ಹಿಂಗೆ ಹಿಂಗೆ ತಿನ್ಕ್ಯಾಡಿ ತಿನ್ಕ್ಯಾಡಿ ನಂಗೆ ಕಣ್ಣು ಹೊಡಿತೀನಿ, ನನಗೆ ಅವಾರ್ಡ್ ಸಿಗಲ್ ಬಿಡು. ಪೂರ ಈಗ ಅರ್ಧ ಈ ಕಡೆ ತೊಂದ ನೋಡಿ ಫ್ರೆಂಡ್ಸ್. ರೆಡಿ ಹೇಳ್ರ?
1 2 3 start ಹೇಳ್ರಿ ಯಾರು.
1 2 3 4
Ready steady action.
Action. ಆ ಯವ್ವ ಯವ್ವ ಆ
ಬಾಸ್
ಸತತವಾಗಿ ವಿಶಾಲ್ ಅವರು,
ಯಪ್ಪ
ವಿಶಾಲ್ ವಿಶಾಲ್
ವಿಶಾಲಣ್ಣ ಮಿರಜ್ಕರ್ ಅವರು ಸತತವಾಗಿ ಎಷ್ಟೋ ವರ್ಷಗಳ ಜಿಮ್ ಮಾಡ್ಯಾರು.
ಚಲೋಣ.
ಹೋಗತ್ತಿದ
ಅದ್ರ ಪ್ರತಿಫಲ ದಾಂಡಿಗೆ ತಗೋಬಲ್ದಾರು. ನೋಡ್ಬೇಕು ಫ್ರೆಂಡ್ಸ್, ದಾಂಡಿ ಬಂದೈತಿ ಬಾಸ್ the ಕೈ.
ಮುಗದೈತಿ. ಆ
ವಿಶಾಲ್ ವಿಶಾಲ್
ಫೈನಲಿ ಕಣ್ಣು ಕಣ್ಣು ಹೊಡಿಯಲ್ಲ, ಕಣ್ಣು ಹೊಡಿಯಲ್ಲ,
ಫೈನಲಿ ವಿಶಾಲ್ ಗೆದ್ದಾನೆ.
ಏ ನೋಡುವಲ್ಲ ನನ್ನ, ನಾನು ನೋಡುವಲ್ಲ.
ಕಣ್ಣು ಹೊಡಿಯಲ್ಲ. ಚಾ ಮೇಲೆ ಬಗೆಹರಿತೈತಿ.
ಕೈ ಎತ್ತಬಾರ್ದು ನೀ.
ಹಾಂ, ಕೈ. ಹಾಂ, ಆಯ್ತು. ಹಾಂ, ರೆಡಿ.
ತಳಗಿನ ಮುರ್ದಿತ್ತ, ತಳಗಿನ ಮನೆ ಆಗತೈತಿ.
ಎಸ್, ಹಾ,
ಹಾ ವಿಶಾಲ್.
ಮಧ್ಯಾಹ್ನ ಏನ್ ತಿಂದ್ರ ನೋಡ್ರಿ, ವಿಚಾರ ಮಾಡಿ.
ಕೈ ಎತ್ತತಿ ಬಾಸ.
ಏ ಮತ್ತೆ ಮತ್ತೆ ಈ ಕಡೆ ಹಾಕ್ಬೇಕು ಹೆಂಗೆ ನಾನು ನಿನಗೆ?
ಏ ಇಲ್ಲ, ಕೈ
ಏ ಕೈ ಹತ್ತ,
ಅಲ್ಲ ಕೈ ಎತ್ತಲ್ಲ ಬಾಸ.
ಎತ್ತಬಾರ್ದದ. ಮತ್ ಕೈ ಹಂಗೆ ಎತ್ತು ಹಿಡ್ದತ್ತಂದ್ರ ಆರಾಮ್ ಶ್ರೀ.
ಹಾಂ ಹಾಂ ಹಾಂ, ಆಯ್ತು ಆಯ್ತು.
ಕೈ ಹತ್ತಲಾರ ಕಡೆ ಹೋಗ್ತು.
ಹಾ ಹಾ, ರೆಡಿ.
ರೆಡಿ?
ಕೈ ಎತ್ತರ ಮತ್ತೆ ಅನೇವನೇ ಆಕತಿ
ಅನ್ನೇ ಮನೆ ಆಗತ್ ಮಾತು.
ಹ್ಞೂ, ರೆಡಿ. ಹಾಂ, ಕೈ ಹತ್ತಲ್ಲ ಅಂದ್ರೆ ಮತ್ತೆ ನಾನು ಸ್ವಲ್ಪ. ಹಾಂ, ಹೌದು,
ಪೂರಾ.
ವಿಶಾಲ್.
ಸಣ್ಣ ಹುಡುಗನ ಸೋಲಿಸಿದ್ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈಗ ನೆಕ್ಸ್ಟು ಕಂಟೆಸ್ಟೆಂಟ್ ಬಂದು ನಾ ಇವಂಗೆ ಸೋಲ್ಸೀನಿ, ಇವ್ ನನಗೆ ಸೋಲಿಸಿದ ಅಂದರೆ ಇವ್ ಈಗ ಗೆದ್ದಿದ ಲೆಕ್ಕ ಆತೀಗ. ಇವ್ ಗೆದ್ದಿಗೆ ಸೈಡಿಗೆ. ಇನ್ನು ಮತ್ತೆ ಯಾರು ಹಂಗೆ ಸೋಲ್ಕೋತ ಗೆಲ್ಕೋತ ಬರ್ತಾರಲ್ಲ, ಗೆದ್ದವ್ರು ಒಂದು ಲಿಸ್ಟ್ ಮಾಡೈತಿ. ಗೆದ್ದವ್ರು ಗೆದ್ದವ್ರು ಕೂಡಿಸಿ ಮತ್ತೆ ಆಡ್ಸೈತಿ. ಅದ್ರಾಗ ಯಾವ ಸೋತ್ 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 ಒಬ್ಬ ಯಾವ ಗೆಲ್ತಾನಲ್ಲ, that is final. ಈಗ ಸದ್ಯಕ್ಕೆ ಯಾರು ಬರ್ತಾರಂದ್ರೆ ಪರಾಗ ಮತ್ತು ದಾನು ಬರ್ತಾರೆ, ಸಾರಿ ಪರಾಗ ಮತ್ತು ಭೀಮ್ ಬರ್ತಾರೆ ಇಬ್ರು.
ತೂಕದ ಮೇಲೆ ಇದಾಗತ್ತ.
ಅವರ ಪರ್ಸನಾಲಿಟಿ ತಕ್ಕಂಗೆ ಪರಾಗ ಮತ್ತು ಭೀಮ್ ಬರ್ತಾರೆ ಇಬ್ರು.
ಹೌದು, ಬರೋಬರ್ ಐತದ.
ರೆಡಿ.
ರೆಡಿನಾ ನೀವು ಇಬ್ರು?
ಹಾ.
ಹಾ ರೆಡಿ.
3 2 1 ಸ್ಟಾರ್ಟ್. ಟಡ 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 ಟಡ. ಹೌದು, ಬಿಳಿ. ಕೈ ಹತ್ತಬಾರ್ದು, ಕೈ ಹತ್ತಬಾರ್ದು.
ಬೈ.
ಹಾಂ, ಅಟ್ಟ ಹೋಗ್ಲಿ, ಕರೆಕ್ಟ್ ಐತಿ.
ಹಾ ಹೋಲಿ ಅಕ್ಕ.
ಭೀಮನು ಈಗ ಗೆಲ್ಲುವ ಸ್ಥಾನದಲ್ಲಿದ್ದಾನೆ.
ಹೌದು,
ಕೆಲವೇ ಕೆಲವು ಸಮಯದಲ್ಲಿ
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಭೀಮನ ಕಡೆ ಒಂದು ಗೆಲುವು ಕಾಣುವ ಸಾಧ್ಯತೆ ಇದೆ. ಪರಾಗು ಕೂಡ ಯಾವುದೋ ಒಂದು ತನ್ನ ಒಂದು ಛಲವನ್ನು ಬಿಡ್ತಾ ಇಲ್ಲ. ಇಬ್ಬರು ಫುಲ್ ತಿನ್ಕಾಡ್ತಿದ್ದಾರೆ.
ಕೈ ಹಿಂದೆ ತರಬಾರ್ದು ಪರಾಗೋರೆ.
ಹಾ, ಓಕೆ,
ಹಾಂ, ಕೈ ಹೇಳ್ಬಾರ್ದು, ಕೈ ಹೇಳ್ಬಾರ್ದು, ಎದ್ದು ಜಾಗ ಮ್ಯಾಗಿಂದ ಹೇಳ್ಬಾರ್ದು.
ರೈಟ್.
ಹಾಂ, ಹೋಗ್ಲಿ.
ಹಾ ಹಾ,
ಭೀಮ್ ಗೆದ್ದ, ಭೀಮ್ ಗೆದ್ದ, ವಿಶಾಲ್ ಕೂಡ ಸತ್ತ. ಹಾಂ, ಈ ಒಂದು ವಿನ್ನರ್ ಆಗಿರೋದು ಭೀಮು.
ವಿಜಯಣ್ಣ ಕೂಡ ಸತ್ತ.
ಸೊ ಈಗ ನೆಕ್ಸ್ಟ್ ಕಂಟೆಸ್ಟೆಂಟ್ ಬರ್ತಾನೆ, ಯಾರ? ಸಂತು ಮತ್ತೆ ದಾನು.
ಗೆಲ್ತೀನಿ. ಎರಡು ಕಡಗ ಹಾಕ್ಯಾರಪ್ಪ, ಬೆಳ್ಳಿ ಕಡಗ.
ಇಬ್ರು, ಅವರು ಇಬ್ರು ಕೈಯಾಗ ಇದನ್ನ ಬ್ರೆಸ್ಲೆಟ್, ಇವ್ರಿಬ್ರು ಕಡಗ, ಮ್ಯಾಚಿಂಗ್ ಮ್ಯಾಚಿಂಗ್.
ರೆಡಿ.
ರೆಡಿ ಅನ್ಲೆ?
ರೆಡಿ.
3 2 1 ಸ್ಟಾರ್ಟ್.
ಕೈ ತೆಗಿ.
ಕೈ ಹಿಂದಿಟ್ಕೋರ, ಗಪ್ ಗಪ್.
ಹಾ
3 2 1 ಸ್ಟಾರ್ಟ್. ಹೌದು, ಟಾಟಾ ಟಾ ಟಾಟಾ ಅಕ್ಕ.
ಹಾ ಹಾ, ಸೀರಿಯಸ್, ನಗಬೇಡ್ರಿ, ಸೀರಿಯಸ್.
ಏನು ಅವ್ರು ಟೈಮ್ ತೊಗೊಳಂಗೆ ಕಾಣಂಗಿಲ್ಲ ಇವ್ರು. ಕೈ ಹಬ್ಸ್ಬಾರ್ದು. ಹಾಂ, ಓಕೆ. ನಾವೇನಕ್ಕ ಮಾತಾಡ್ದೆ?
ಮೈ ಬಾಗಸ್ರಿ, ಕೈಯ ಬಸ್ಬೇಡ್ರಿ.
ಹಾ ಹಾ, ನಿಮ್ದು ಕೈ ಹೇಳ್ತಾ ಮ್ಯಾಗ ಹೇಳ್ತದ ಕೈ ನಿಮ್ಮ ಸ್ವಂತ.
ಎಲ್ಲ
ಏ ನಗಬೇಡ್ರಿ, ಏ ನಗರಿ
ಎಲ್ಲ ಕಡ್ಕಲ್.
ಹಾ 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 ಹಾ,
ಸಾವ್ಕಾರ.
ಸೊ ಫ್ರೆಂಡ್ಸ್, ಮಧ್ಯಾಹ್ನ ರೈಸ್ ಬಿದ್ದ.
ಕೈ ಹತ್ತಂಗಿಲ್ಲ. ಹಾಂ, ಹೋಲೆ. ಹಾಂ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ
ಭೀಮನು ಜಯಶಾಲಿ ಆಗುತ್ತಿದ್ದಾನೆ.
ತುಂಬಾ ಕಷ್ಟಪಟ್ಟಿದ್ದ ನಾನು ಸೋತೋದ.
ಸಂತು ಗೆದ್ದ, ಸಂತು ಗೆದ್ದ. ನಾನು ಅಂಜಿದ್ ಇವ್ರು ತಿನ್ಕಾಡು ಪೋರ್ಸ್ ಏನ್ರಿ ಹೆಚ್ಚು ಕಡಿಮೆ ಆಕತ್ತೇನೆ ಅಂತೇಳಿ,
ಎಲ್ಲೆಲ್ಲ ಮುರಿದಿತ್ತ
ಶಾರ್ಟ್ ಫುಡ್
ಬಟ್ ಗೆದ್ದ. ಈ ಒಂದು ಗೇಮಲ್ಲಿ ಗೆದ್ದಿರೋದು ನಮ್ಮ ಸಂತು.
ಸಂತು.
ಘಟೋದ್ಗಜ ಅಣ್ಣಾಜಿ.
ಸಂತು, ಭೀಮು, ವಿಶಾಲ್ ಮೂರು ಮಂದಿ ಉಳಿದ್ರು. ಈಗ ಮತ್ತೇನು ಕಾಕಾ ಒಬ್ರು ಉಳಿದಿಲ್ಲ.
ಹಾ, ಕಾಕಾಗ ಒಂದ್ ಆಡ್ಸಲ್ಲ.
ಕಾಕ ಒಬ್ರ ಕೂತ್ ಹಿಂಗೆ ಕಾಡಿ ಕಾಡಿ ಹಿಡ್ದು
ಹ್ಞೂ, ಕಾಕಾ ಸಂತನು ಕೂಡ ಇಲ್ಲ.
ಕಾಕಾ ಎಡಗೈ ಅಣ್ಣ, ಕಾಕಾ ಎಡಗೈ
ಯಾರು ಗೆದ್ದಾರು?
ಕಾಕ ಎಡಗೈ ಹಚ್ಚ,
ಅಡುಗೆ
ಎಡಗೈ.
ಬಲಗೈ ಒಳಗೆ ಶಕ್ತಿ ಇರಲ್ಲ, ಎಡಗೈ ಎಲ್ಲ ಚಾಲು.
ಇಲ್ಲ. ಆ್ಯಕ್ಚುಲಿ ನಂದು ಒಂದು ಅಟ್ಟ ಆಗಿತ್ತಂದ್ರೆ ಇವ್ರದ್ದು ಇವ್ರು ಬರೋಬ್ಬರ ಆಕಿರ್ತು, ಇಬ್ಬಿಬ್ರು ಮಸ್ತ್ ಆಕಿತ್ತು. ಅದು ಮಿಸ್ಟೇಕ್ ಆಯ್ತು. ನಮ್ಮ ನಮ್ಮ ಅಡ್ಜಸ್ಟ್ಮೆಂಟ್ ಪಂದ್ಯಾವಳಿಯಲ್ಲಿ ನಾ ಆ್ಯಕ್ಚುಲಿ ಸಿದ್ದು ನನಗೆ ಸೋಲ್ಸೋ ಪೋರ್ಷನ್ ಭಾಳ ಇತ್ತು ಅವಂಗೆ. ನಾನು ಆ್ಯಕ್ಚುಲಿ ನಾನು ಏನೋ ಒಂದು ನನ್ನ ಮೇಲೆ ರೆಸ್ಪೆಕ್ಟ್ ಮತ್ತು ನಾಳೆ ವಿಡಿಯೋ ಗಿಡಿಯೋ ಕರೆದಿಲ್ಲ ಅಂತೇಳಿ ಟೆನ್ಷನ್ ಸೋತಂಗೆ ಕಾಣ್ತಾನೆ. ಅದಕ್ಕೆ ಅವಂಗೆ ಮತ್ತೊಂದು ಪ್ರಯತ್ನ, ನಾನು ಇನ್ನೊಂದು ಸಲ ಪ್ರಯತ್ನ ಮಾಡಕ್ಕೆ ಬಿಡತ್ತೀನಿ. ಯಾರ ಜೊತೆ? ಕಾಕನ ಜೊತೆ. ಪೂರ ಹಿರಿಯರ, ಪೂರ ಸಣ್ಣ ಕೂಸ, Opposite opposite. So ಬರ್ರಿ, ಕಮಾನ್ ಇಬ್ರು.
Okay okay, come on, let's go let's go let's go.
3 2 1 start.
Start.
ಹೌದು ಹುಲಿ ಬೆಳೆ ಅಕ್ಕ ಅಕ್ಕ ಕೈ ಹತ್ಬಾರ್ದು. ಹಾಂ, ಓಕೆ.
ಕೈ ಎತ್ಬೇಡ್ರಿ.
ಹೇಳತ್ತೆ.
ಹಾಂ, ಕೈ ಹತ್ಬಾರ್ರಿ.
ನಗಬೇಡ.
ಇಲ್ಲ ನಾವು ಕೈ ಸಣ್ಣದೈತಣ್ಣ ಅದು.
ಓಕೆ ಓಕೆ, ಚಾಲು, ಕಂಟಿನ್ಯೂ ಕಂಟಿನ್ಯೂ. ಕೈ ಹತ್ಬಾರ್ರಿ ಅಷ್ಟೇ. ಹಾಂ, ಕೈ ಹತ್ಬಾರ್ದು.
ಗೈ ಹೇಳತ್ತಿಲ್ಲ.
ಹಾಂ, ಹೋಗಪ್ಪ, 1 ಮಿನಿಟ್ ಕಟ್ಟಿ.
1 ಮಿನಿಟ್, 1 ಮಿನಿಟ್.
ಅವ್ನ ಕೈ ಸಣ್ಣದೈತ್ಲ ಅಂದ್ರ ಕೈ.
ಒಂದು ಕೆಲಸ ಮಾಡಕ್ಕೋ, ಸಪೋರ್ಟಿಂಗ್ ಇಟ್ಕೊಳ್ಳೋ ತಳಗ.
ಅಲ್ಲ, ಕಡ ಎಬ್ಸಾತಾರ.
ಏ, ನಾ ಏನೂ ಎಬ್ಸಿಲ್ಲಪ್ಪ, ನನ್ನ ಕೈ ನೆಲಕ್ಕೆ ಹತ್ತೈತಿ ನೋಡ್ಲ ಇಲ್ಲಿ.
ಏ ಇಲ್ರಿ, ಹಿಂಗ್ ಬಾಯಿಸ್ತೀರಿ, ಹಿಂಗ್ ಎಬ್ಸ್ತೀರಿ ತಗೊಂಡ್ ಆಮೇಲೆ
ನೀವು ಕಾಕ, ನೀವು ಒಂದ್
ಮತ್ತೆ ಕೈ.
ಹೇಳತ್ತಾರಲ್ಲ.
ಕೆಲಸ ಮಾಡ್ರಿ ಕಾಕ, ಕೈ ನೀವು ಹಿಂಗ ಕಡ ಬಿಡ್ಬೇಡ್ರಿ, ನೀವು ಬಾಗಸ್ರಿ ಒಂಚೂರು.
ಹಾಂ
ಹಾ
ನನ್ನಂತ ನಾವು ಇಟ್ಟುದ್ ಕೈ ಇದ್ದಾವ ಮ್ಯಾನೇಜ್ ಆಗಿತ್ತು ಅವ್ನು ಕೂಡ.
ಹಾಂ, ಮತ್ತೆ ಹೆಂಗೆ ಹೆಂಗದ ಈಗ ಈಗ ನೋಡಿ, ಈಗ ನೋಡಿ, ಹಾಂ, ಈಗ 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 ನೋಡಿ
ಏನಣ್ಣ, ಹಿಂಗ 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 ಹಿಂಗ್ ಹಿಡ್ದಾರ ಫಸ್ಟ್ಗ, ಆಮೇಲೆ ಹಿಂಗ ಎಬ್ಸಿರ್ತಾವ ನಾ ಕೈ ಹೇಳ್ದತ್ತ ಹಿಂಗ.
ಹಾಂ, ಹಂಗೆ ಎಬ್ಸ್ಬೇಡ.
ಗಿಡಿ. ಹಾಂ, ಹಿಡಿ.
ಅಥವಾ ಹಿಡಿ ಪೂರ.
ಹಾ ರೆಡಿ, 3 2 ಸ್ಟಾರ್ಟ್.
ಹೌದು,
ಹಚ್ಚಿದ್ಯಾ ಡೆಬ್ಬಿನ ಪುಸ್ತಕ. ಹಾಂ,
ಗಮನ. ಹೌದು, ಹಾಂ ಹೌದು, ಸಿದ್ದು ಸೋಲ್ದಂಗೆ ಕಾಣ್ತಾನೆ. ಕಾಕಾ ಕಡೆ ಗೆಲುವು ಹೋಗ್ತಿದೆ ಕಾಕಾ.
ನೋಡಿ ಸಿದ್ಧ,
ಹೌದು.
ಕಾಕಾ ಕಾಕಾ ಜವಾರಿ ರೊಟ್ಟಿ ಬಡ್ದು.
ಸಿದ್ಧ.
ಸೊ ಫ್ರೆಂಡ್ಸ್, ಈಗ ಗೆದ್ದವ್ರ ಗೆದ್ದವ್ರ ನಡುವೆ ಪಂದ್ಯಾವಳಿ. ಮೊದಲನೇದಾಗಿ ಈಗ ವಿಶಾಲ್ ಮತ್ತು ಸಂತುಗ ಪಂದ್ಯಾವಳಿ ಇರ್ತೈತಿ. ಅದ್ರಾಗ ಯಾರು ಗೆಲ್ತಾರೆ ನೋಡೋಣ. ಅದ್ರಾಗ ಯಾರು ಗೆಲ್ತಾರು, ಕಾಕಾ ಮತ್ತು ಭೀಮುದ್ರೊಳಗೆ ಯಾರು ಗೆಲ್ತಾರು, ಅವ್ರಿಬ್ರು ನಡ್ಬರ್ಕೊಂದು ಪಂದ್ಯಾವಳಿ ಆಗ್ತೈತಿ. ಅವಾಗ ಫೈನಲ್ ಸ್ಟೇಟ್ಮೆಂಟ್ ಬರ್ತೈತಿ. ಸೊ ಈಗ ನಿನಗ ಮತ್ತು ಸಂತುಗ ಅವ್ರಿ ಕುಂತ ಬಿಡ್ರಿ.
ಈಗ ಯಾರ್ಯಾರ್ದು ಬಾಸು?
ಇಲ್ಲಿ ಕುಂದ್ರಿಂದ ಅಲ್ಲೇ ಕೂತ್ಬಿಡು.
ನನಗ್ ಸಂತದ ಆತ್ ನಡಿ.
ಈಗ ಅರ್ಧ ಮನಸ್ಕ ಹಿಂಗೆ ಹೇಳ್ತೀನಿ.
ಕರೆಕ್ಟಾಗಿ ಇಟ್ಕೊಡ್ರಿ, ಸೀದಾ ಇಟ್ಕೊಡ್ರ.
ಸೆಂಟ್ರ್ ನೋಡ್ಲಾ ಬಾಸ್, ನೀ ಸೆಂಟರ್ ಐತೆ.
ಏ ಸೀದಾ ಇಟ್ಕೊಡ್ರ.
ಹಾ, ರೆಡಿ,
ರೆಡಿ, 3 2 1 ಸ್ಟಾರ್ಟ್.
ಹಾಂ
ಸ್ಟಾರ್ಟ್.
ಹೌದು, ಈಗ ಆ್ಯಕ್ಚುಲಿ ಪಂದ್ಯಾವಳಿ. ಹೌದು, ಟಾ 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 ಟಾ.
ಇದು
ಹಾ, ಏನೇ ಆದರೂ ಸೋಲನ್ನು ಇಬ್ಬರು ಕೂಡ ಒಪ್ಕೊಳ್ತಾ ಇಲ್ಲ. ಇಬ್ಬರು ಗೆಲುವು ನಡೀತಾ ಇದೆ.
ಹಾ ಹಾ ನಗಬೇಡ ನಗಬೇಡ, ಸೀರಿಯಸ್, ಬಿ ಸೀರಿಯಸ್ ಅಂತ.
ಹಾಂ
ಏನು ನಕ್ಕೋತು ಇರ್ಬೋದು, ನೀವು ಸೀರಿಯಸ್
ಹಾ ಸಂತೋನ
ವಿಶಾಲ
ಇರ್ಬೋದು.
ವಿಶಾಲನ
ಜಗ್ ಬೈ, ಜಗ್ ಬೈ, ನಿಂದ ನಿಂದ ಅವಗತ್ತಾನ ಏನು ಮಾಡಲ್ಲ ಈಗ.
ಹಾಂ, ಇರಲಿ ಇರಲಿ, ಗೆಲ್ಲಬೇಕು. ಇದು ಆ್ಯಕ್ಚುಲಿ ತಿಂಡಿ ಗೆಲುವು ಐತಿ. ಹಾಂ
ವೀರ ಕೇಸರಿ ನಿನ್ನ ಗೆದ್ದ
ನಿಂದ ನೀ ಒಟ್ಟು ನಿಂದ ಮುಗಿತಾನೆ ಏನು ಮಾಡಲ್ಲ ಈಗ.
ಹಾಂ, ರೆಡಿ.
ಮ್ಯಾಚ್ ವಿನ್ನರ್.
ಅಲ್ಲ, ನಿಂದ ಏನೋ ಇದನ್ನ ಗೊತ್ತಾನ ಒಟ್ಟು ಜಗಾಲಿ.
ಹಾಂ, ಓಕೆ.
ಜಗ್ ಬೈ.
ಜಗ್ರಿ ಜಗ್ರಿ, ಇಬ್ರು ಜಗ್ರಿ. ಹಾಂ, ಓಕೆ ಓಕೆ. ವಿಶಾಲ್ ಅವರು ಕೈ ಕೆಳಗಿಳಿತಾ ಇದೆ, ಸಂತು ಅವ್ರ ಕೈ ಮೇಲೆ ಎಳ್ತಿದೆ. ಕೈ ಎಬ್ಸ್ಬೇಡ್ರಿ ಇಬ್ರು.
ಬೇಡ್ರಿ.
ಫುಲ್ ಹೆವಿ ತಿಂಡಿಲೆ ಮ್ಯಾಚ್ ಬಿದ್ದಿದೆ ಇದು. ಫೈನಲಿ ಗೆದ್ದವರು Santu.
ಸಂತೋನ ಗೆದ್ದ.
Santu is winning.
Santu is winning.
Actually ನನ್ಕಿ ದಾಳ್ಸಿ ಆಡದ ಗೆದ್ದದ.
ಗೊತ್ತಾಗ್ತದೆ, ಪರ್ಸನಾಲಿಟಿ ಮೇಲೆ ಡಿಪೆಂಡ್ ಆಗ್ತದೆ.
ಪರ್ಸನಾಲಿಟಿ ಮೇಲೆ ಡಿಪೆಂಡ್ ಆಗ್ತೈತಿ.
Santu is win.
Santu is win.
ಕಾಕಾ ಭೀಮು ಯಾರು ಗೆಲ್ತಾರ ಅವರ ಸೋತಂಗೆ. ಯಾಕೆ ಹೇಳು ಇಲ್ಲಿ ಇವು ಕೂಡ.
ಸಂತೂರಿಗೆ ಎಲ್ಲ ಈಗ.
ಸೊ ಫ್ರೆಂಡ್ಸ್, ಈಗ ಗೆದ್ದವ್ರು ಕೂಡ ಇವ್ರಿಬ್ರು ಉಳಿದಾರ. ಈಗ ಇವ್ರಿಬ್ರು ನಡ್ಬೇಕು, ಯಾರು ಗೆಲ್ತಾರ ಅವ್ನು ಕೂಡ ಹಚ್ಚಿಬಿಡ್ತೀವಿ. ಫೈನಲ್ ಮ್ಯಾಚ್ ಅದು.
Okay okay start.
ಹೌದು, ಬಲ್ಲೆ
ಓ ಕಾಕ ಬಿರ್ಸ್ದ.
ಅಲ್ಲಿ ಅಲ್ಲಿ ಕೈ ಹಬ್ಸ್ಬೇಡ್ರಿ, ಕೈ ಹಬ್ಸ್ಬೇಡ್ರಿ.
ಕಾಕಾ ಬಿಗಿರ್ದಾನ ಒಟ್ಟ.
ಹೌದು,
ಆನಂದ್ ಇದ್ದಿದ್ರೆ ಮಜಾ ಆಯ್ತಾ ಇದ?
ಅವ ಅಲ್ಲಂದ್ಲ ಬರಾಕ.
ಇಲ್ಲ, ಆನಂದ್ ಇದ್ದಿತ್ತಂದ್ರೆ ಮಜಾ ಆಯ್ತು.
ಅವ್ ಪೂರ ತಿನ್ಕ್ಯಾಡಿ ಅವನ ಒಂದಿಟ್ಟು ಗದ್ದಲ ಮಾಡಿ ಸಿದ್ಧಗೆ ಅವಾಗ ಹಚ್ಚಿಬಿಡ್ತೀವಿ.
ಊ ಬರ್ತಿದ್.
ಏ ಕಾಕಾದ ಯಾಕೋ ಕಾಕ ಕಡೆ ಹೊಂಟೈತಿ.
ಕಾಕ ಒಟ್ಟ.
ಹಾ, ಕಾಕ ಅವ್ರ ಕಡೆ ಗೆಲುವು
ಕಾಕನ್ ಕಡೆ ಹೊಂಡಿ
ಏ
ಹೋಗ್ತಾ ಇದೆ ಸ್ನೇಹಿತರೆ. ಭೀಮವರು ಭಾಳ ಕೆಟ್ಟ ತಿನ್ಕ್ಯಾಡಿ ಗುದ್ದಾಡತ್ತಾರ ಕರೆ, ಯಾಕೋ ಈ ಕಡೆ ಕೈ ಒಂದಿಟ್ಟು ಒಂದು ಇಂಚು ಬರತ್ತಿಲ್ಲ. ಕಾಕ ಅವ್ರ ಕಡೆ ಗೆಲುವು ಹೊಂಟೈತಿ.
ಕಾಕ ಗೆಲ್ತಾನ್ರಿ.
ಆದರೂ ಭೀಮವರು ಸತತ ಪ್ರಯತ್ನದಲ್ಲಿದ್ದಾರೆ. ನೋಡೋಣ ಏನಾಗುತ್ತಂತೇಳಿ. ಬಂತು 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 ಬಂತು, ಕಾಕ ಅವ್ರ ಕಡೆ ಬಂತು. ಓ,
ಏ ಕಾಕ ಗೆದ್ದ.
ಕಾಕಾ ಫೈನಲಿ ಗೆದ್ರು.
ನೋಡಿ, ಜವಾರಿ ಅಂತಾರಲ್ಲ ಅದು.
ರೆಡಿ, 3 2 1 ಸ್ಟಾರ್ಟ್.
ಕಾಕಾ ಈಗ ನೋಡಿ.
ಹಾಂ, ಆಗಲಿ. ತಿಂಡಿ ಮ್ಯಾಚ್, ಲಾಸ್ಟ್ನೇ ಮ್ಯಾಚ್.
ಕಾಕಾ ಕಾಕಾ
ಕಾಕಾ ಕಾಕ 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 ತಳಗೊಂಟೈತಿ, ಕಾಕ ತಳಗೊಂಟೈತಿ, ಕಾಕ
ಸೋತ್ ಕಾಕ, ಕಾಕ ಸೋತ್ ಕಾಕ, ಕಾಕ ಸೋತ್ ಕಾಕ,
ಹೋದ ತಳಗ ಹೋತಂದ್ರೆ ಮುಗಿದೋತ್, ಮ್ಯಾಗ ಬರಂಗಿಲ್ಲ ಅದು.
ಕಾಕಾ ತಳಗೊಂಟೈತಿ, ಕಾಕ ತಳಗೊಂಟೈತಿ.
ಕಾಕ ಸೋತ್ ಕಾಕ, ಕಾಕ
ಕೈ ಎತ್ತಬಾರ್ದು ಯಾರು ಕೈ. ಆ ಕಾಕ ಅವ್ರು ಆದರೂ ತಮ್ಮ ಸೋಲನ್ನು ಒಪ್ಕೊಳ್ತಾ ಇಲ್ಲ. Full power pole.
ಜವಾರಿ ತಿಂದಿರೋ ಕಾಕ ತುಂಬಾ ಹೆಮ್ಮೆಯಿಂದ ಆಡ್ತಾ ಇದ್ದಾರೆ.
ಕಾಕ ಸೋಲ್ಬೇಡ ಕಾಕ.
ತುಂಬಾ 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 ಪ್ರಯತ್ನದಿಂದ
ಗೆದ್ದ.
ಅತ್ತ ಕಾಕಾ
ಕಾಕ ಅವರು ಆಡ್ತಿದ್ರು.
ಕಾಕ ಕಾಕ ಸೋತ್ರು, ಬಟ್ ಸತತ ಪ್ರಯತ್ನ ಮಾಡಿದ್ರು.
ಜೋಳದ ರೊಟ್ಟಿ.
ಸೋಲನ್ನು ಲಘು ಒಪ್ಕೊಂಡಿಲ್ಲ. ಹೆಂಗಾರು ಇಂಥ ಆಳಿಗೆ ಸೋಲ್ತನ ಪಟಕ್ನ ಕೈ ಟುಸುಕತ್ ಬಿಡಲಿಲ್ಲ. ಸತತ ಪ್ರಯತ್ನ ಮಾಡಿದ್ರು. ಆ ಪ್ರಯತ್ನದಿಂದ ಫೈನಲಿ ನಮ್ಮ ಸಂತು ಗೆದ್ದ. ಈ ಚಾಲೆಂಜ್ ಬರೀ ನಮ್ಮ ಮನರಂಜನೆ ಚಾಲೆಂಜ್ ಆಗಿರ್ತೈತಿ. ನೀವು ನೋಡೋರು ಮನರಂಜನೆ ಅಷ್ಟೇ ನೋಡ್ರಿ. ಪಾರ್ಟಿಗೆ ನಾವು ಹೋಗ್ತೀವಿ ಈಗ ಸದ್ಯ. ಆ ಕಡೆ ಹೋಗಿ ಒಂದು ಸ್ವಲ್ಪ ಗೋಬಿ ಪಬಿ ಯಾವ್ದು ಬಡ್ದು ಅವಳು ಚೋಳು ಅವಳು ಚೋಳು ತಿಂದು ಬಂದು ರಾತ್ರಿ ಊಟ ಮಾಡಲ್ಲ ಮಕ್ಕೋತೀವಿ. ರಾತ್ರಿ ಹೊಟ್ಟೆ ಗಿಟ್ಟು ಜಾಡಿಸ್ತಂದ್ರೆ ಎದ್ದು ಓಡಾಡ್ತೀವಿ. ಸೊ ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ರಿ ಫ್ರೆಂಡ್ಸ್, ಇಷ್ಟ ಆದರೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಕಮೆಂಟು ಮಾಡಿರಿ. ಮತ್ತೊಂದು ಯಾವ್ದಾರು ಹೊಸ ವಿಡಿಯೋ ಒಂದಿಗೆ ಆದಷ್ಟು ಲಘು Vlog ಮುಖಾಂತರ ಬರ್ತೀವಿ.
ಈ Mallu Jamkhandi Team ಚಾನಲ್ದಾಗ ಅಪರೂಪಕ್ಕೆ ಏನಾರ ಎಕ್ಸ್ಟ್ರಾ ಟೈಮ್ ಸಿಕ್ಕತ್ತಂದ್ರೆ ನಾವು ಟೈಮ್ ಸ್ಪೆಂಡ್ ಮಾಡಿದ್ದ, ನಾವು ಮಜಾ ಮಾಡಿದ್ದ ಹಿಂಗೆ ಅಪ್ಲೋಡ್ ಮಾಡ್ತಿರ್ತೀವಿ, ನೋಡ್ತಾ ಇರಿ. ನಾವೆಲ್ಲರೂ ಟ್ರಿಪ್ ಹೋದ್ವಿ ಅಂದ್ರೆ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ಹೆಂಗೆ ಹೆಂಗೆ ನಾವು ಅಲ್ಲಿ ಎಂಜಾಯ್ ಮಾಡಿದ್ವಿ ಅದನ್ನು ಒಂದು ಸುಮ್ಮನೆ ತೋರಿಸುವಂಥ ಒಂದು ಪ್ರಯತ್ನ ಈ ಒಂದು ಚಾನಲ್ದಾಗ ಆಗಿರ್ತೈತಿ. ನೋಡ್ರಿ, ಸಪೋರ್ಟ್ ಮಾಡಿರಿ. ಧನ್ಯವಾದ. Love you all.